ಕಿಚ್ಚನ ದಾಂಪತ್ಯದಲ್ಲಿ ಏನಾಯ್ತು? ಬಿಗ್ ಬಾಸ್ ಕೊಟ್ರು ಬಿಗ್ ಶಾಕ್.
ನಿಮ್ಮ ದಾಂಪತ್ಯ ಜೀವನ ಇಂದಿಗೆ ಇಪ್ಪತ್ತೈದನೇ ವರ್ಷದ ಶುಭಾರಂಭವನ್ನ ಮಾಡುತ್ತಿದೆ.
ಬಿಗ್ ಬಾಸ್ ವೇದಿಕೆಯಲ್ಲಿ ನಡೆದಿದ್ದಾದ್ರೂ ಏನು?
ಈ ದಿನದ ಸ್ಪೆಷಲ್ ಏನಂದ್ರೆ, ಲಾಸ್ಟ್ ಇಯರ್ ನನ್ನ ತಾಯಿನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೀವಂತವಾಗಿ ಮಾತಾಡಿದ್ ನೋಡಿದ್ದು ಕೊನೆ ದಿನ.
ಸೊಸೆ ಬಗ್ಗೆ ಮಾವನ ಮಾತು, ಪ್ರಿಯಾ ಭಾವುಕ.
ಮನೆಗೆ ಬಂದಂತ ಒಂದು ಸೊಸೆ ಅಂತ ಹೇಳೋ, ಮಗಳು ಅಂತ ಹೇಳೋ, ಭಾಗ್ಯ ದೇವತೆ ಅಂತ ಹೇಳೋ ಗೊತ್ತಿಲ್ಲ. ಇದೇ ರೀತಿ ಒಗ್ಗಟ್ಟಿನಿಂದ ಬಾಳಿ.
ತುಂಬ thanks ಅಪ್ಪ.
ಅದ್ಭುತ ನಟನೆಯ ಮೂಲಕ ಕಿಚ್ಚ ಸುದೀಪ್ ಅಭಿನಯ ಚಕ್ರವರ್ತಿ ಎನ್ನುವಂಥ ಬಿರುದನ್ನ ಪಡೆದಿದ್ದಾರೆ. ಕಿಚ್ಚನ ಈ ಗೆಲುವಿನ ಹಾದಿಯಲ್ಲಿ ಪತ್ನಿ ಪ್ರಿಯಾ ಸುದೀಪ್ ಪಾಲು ಸಾಕಷ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸುದೀಪ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಜೊತೆ ಜೊತೆಯಾಗಿ ನಿಲ್ಲುತ್ತಾ ಪತಿಯ ಗೆಲುವನ್ನ ಸಂಭ್ರಮಿಸುತ್ತಿದ್ದವರು ಪ್ರಿಯಾ ಸುದೀಪ್. ಇದೀಗ ಸುದೀಪ್ ಹಾಗೂ ಪ್ರಿಯಾ ದಂಪತಿ ಇಪ್ಪತ್ನಾಲ್ಕನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಿದ್ದಾರೆ. ಸುದೀಪ್ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಲು ಪರದಾಡ್ತಾ ಇದ್ದ ಸಮಯದಲ್ಲೇ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ರು. ಇದೀಗ ಇಪ್ಪತ್ತೈದನೇ ವರ್ಷದ ಅವರ ದಾಂಪತ್ಯ ಜೀವನ ನಡೀತಾ ಇದೆ. ಬಿಗ್ ಬಾಸ್ ವೇದಿಕೆಯಲ್ಲಿ ವಿವಾಹ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ನಡೆದಿದೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ಕಿಚ್ಚನಿಗೆ ಸರ್ಪ್ರೈಸ್ ಕಾದಿತ್ತು. ಸುದೀಪ್ ಅವರನ್ನ ಕೂರೋದಕ್ಕೆ ಹೇಳಿ ಪತ್ನಿ ಪ್ರಿಯಾ ಅವರನ್ನ ವೇದಿಕೆಗೆ ಕರೆದು ಬಿಗ್ ಬಾಸ್ ಅಚ್ಚರಿ ಮೂಡಿಸಿದ್ದಾರೆ. ಬಳಿಕ ಇಬ್ಬರು ವಿವಾಹ ವಾರ್ಷಿಕೋತ್ಸವದ ವಿಚಾರ ನೆನಪಿಸಿದ್ದಾರೆ. ಸುದೀಪ್ ತಂದೆ ಸಂಜೀವ್ ಸೊಸೆಯ ಬಗ್ಗೆ ಮಾತನಾಡಿರುವ ವಿಡಿಯೋ ಪ್ಲೇ ಆಗಿದೆ. ಅದಕ್ಕೆ ಸಂಬಂಧಿಸಿದ ಪ್ರೋಮೋ ಇದೀಗ ವೈರಲ್ ಆಗ್ತಾ ಇದೆ. ಮಾವ ಸಂಜೀವ್ ಅವರ ಮಾತು ಕೇಳಿ ಪ್ರಿಯಾ ಸುದೀಪ್ ಭಾವುಕರಾಗಿದ್ದಾರೆ. ಈ ದಿನದ ವಿಶೇಷ ಏನು ಅಂದ್ರೆ, ಕಳೆದ ವರ್ಷ ನನ್ನ ತಾಯಿ ಅವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೀವಂತವಾಗಿ ಮಾತನಾಡಿದ್ದು ಕೊನೆ ದಿನ ಅಂತ ಸುದೀಪ್ ತಮ್ಮ ಕಣ್ಣಾಲೆಗಳಲ್ಲಿ ನೀರು ತುಂಬಿಕೊಂಡಿದ್ದಾರೆ. ನಗು ಎಂದಿದೆ ಮಂಜಿನ ಬಿಂದು ಹಾಡನ್ನ ಪ್ರಿಯಾ ವೇದಿಕೆ ಮೇಲೆ ಹಾಡಿದ್ದಾರೆ. ಪುಟಾಣಿ ಮಕ್ಕಳು ಗುಲಾಬಿ ಹೂ ತಂದು ಕೊಟ್ಟು ಕ್ಯೂಟ್ ಆಗಿ ಸುದೀಪ್ ಪ್ರಿಯಾ ದಂಪತಿಗೆ ಅಭಿನಂದನೆ ತಿಳಿಸಿದ್ದಾರೆ. ನಟ ಸುದೀಪ್ ಹಾಗೂ ಪ್ರಿಯಾ ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ಒಂದರಂದು ಮದುವೆಯಾಗಿದ್ರು. ದಂಪತಿಗೆ ಸಾನ್ವಿ ಎಂಬ ಮುದ್ದಾದ ಮಗಳಿದ್ದಾರೆ. ಗಾಯಕಿಯಾಗಿ ಆಕೆ ಗಮನ ಸೆಳೆದಿದ್ದು ಚಿತ್ರರಂಗಕ್ಕೆ ಬರುವ ಪ್ರಯತ್ನದಲ್ಲಿದ್ದಾರೆ. ನಟನೆಯ ತರಬೇತಿ ಕೂಡ ಪಡೆಯುತ್ತಿದ್ದಾರೆ. ರಕ್ಷಿತಾ ಪರ ನಿಂತ ಗಿಲ್ಲಿ ನಟನಿಗೆ ಸಿಕ್ತು ಕಿಚ್ಚನ ಚಪ್ಪಾಳೆ.
ಇಲ್ಲಿ ಟೈಮ್ ತಗೊಂಡಿರೋ ನಿಮಗೆ ಈ ವಾರದ ಕಿಚ್ಚನ ಚಪ್ಪಾಳೆ.
Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make. Yo, I got a lot of shit to say.
Bigg Boss mini finale ಗೆದ್ದ ಕಾಕ್ರೋಚ್ ಸುಧಿ. ಪ್ರಿಯಾ ಸುದೀಪ್ ಈಗ ನಿರ್ಮಾಪಕಿಯಾಗಿಯೂ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಐದಾರು ವರ್ಷ ಸ್ನೇಹಿತರಾಗಿದ್ದವರು ಬಳಿಕ ಪ್ರೀತಿಸಿ ಮದುವೆಯಾಗಿದ್ರು. ಪ್ರಿಯಾ ಓದುತ್ತಿದ್ದ ಕಾಲೇಜಿನಲ್ಲಿ ನಾಟಕ ತರಬೇತಿಗೆ ಸುದೀಪ್ ಸೇರ್ಕೊಂಡಿದ್ರು. ಅಲ್ಲೇ ಇವರಿಬ್ಬರ ಸ್ನೇಹ ಶುರುವಾಗಿತ್ತು. ಗಗನ ಸಖಿಯಾಗಿ ಒಂದಷ್ಟು ದಿನ ಕೆಲಸ ಮಾಡಿದ ಪ್ರಿಯಾ ಬಳಿಕ ಬ್ಯಾಂಕ್ ಉದ್ಯೋಗಿಯಾಗಿದ್ರು. ಸುದೀಪ್ ಚಿತ್ರರಂಗದಲ್ಲಿ ಅವಕಾಶಗಳ ಹುಡುಕಾಟದಲ್ಲಿದ್ದಾಗ ಪ್ರಿಯಾ ಸಹಾಯ ಮಾಡ್ತಾ ಇದ್ರು. ಈ ವಿಚಾರವನ್ನ ಸ್ವತಃ ಕಿಚ್ಚ ಅವರೇ ಸಾಕಷ್ಟು ಸಂದರ್ಭಗಳಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಹನ್ನೆರಡು ಫಿನಾಲೆ ವಿಚಾರಕ್ಕೆ ಬಂದ್ರೆ ಇಬ್ಬರು ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಅಶ್ವಿನಿ ಎಸ್ ಎನ್ ಹಾಗೂ ಮಂಜು ಭಾಷಿಣಿ ಮನೆಯಿಂದ ಎಲಿಮಿನೇಟ್ ಆಗಿ ಅಚ್ಚರಿ ಮೂಡಿಸಿದ್ದಾರೆ. ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಆರ್ಭಟಕ್ಕೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಕ್ಷಿತಾ ಪರ ಮಾತನಾಡುತ್ತಾ ಬಂದ ಗಿಲ್ಲಿಗೂ ಸುದೀಪ್ ಚಪ್ಪಾಳೆ ಸಿಕ್ಕಿದೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೊಸದಾಗಿ ಕೆಲವರು ಬಿಗ್ ಬಾಸ್ ಮನೆ ಸೇರ್ತಿದ್ದಾರೆ. ಕ್ವಾಟ್ಲ ಕಿಚನ್ ಶೋ ವಿನ್ನರ್ ರಾಘವೇಂದ್ರ, ನಟಿ ರಿಷಾ ಹಾಗೂ ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಎಂಟ್ರಿ ಪಡಿತಾರೆ ಎನ್ನುವ ಊಹಾಪೋಹ ಶುರುವಾಗಿದೆ. ಶೀಘ್ರದಲ್ಲೇ ಈ ಬಗ್ಗೆ ಅಧಿಕೃತ ಮಾಹಿತಿ ಸಿಗಲಿದೆ. ಅಂದಹಾಗೆ ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಹನ್ನೆರಡರ ಮಿನಿ ಫಿನಾಲೆ ಗೆದ್ದಿದ್ದಾರೆ. ಅವರಿಗೆ ವಿಶೇಷ ಪವರ್ ಬಳಸುವ ಅವಕಾಶ ಕೂಡ ಸಿಕ್ಕಿತ್ತು. ಇದರಿಂದ ಸುಧಿ ಒಮ್ಮೆ ನಾಮಿನೇಷನ್ನಿಂದ ಸ್ವತಃ ಇಮ್ಯುನಿಟಿ ಪಡೆಯಬಹುದು ಅಥವಾ ಬೇರೊಬ್ಬ ಸ್ಪರ್ಧಿಯನ್ನ ಸೇವ್ ಮಾಡುವ ಅವಕಾಶ ಸಿಕ್ಕಿದೆ. ಇದರಿಂದ ಬಿಗ್ ಬಾಸ್ ಮನೆಯಲ್ಲಿ ಸುಧಿ ಸ್ಥಾನ ಮತ್ತಷ್ಟು ಭದ್ರವಾದಂತಾಗಿದೆ. Varun M, Speed Filmy Suddi, Bengaluru.